ಮುಂಜಾನೆ. ಇಂದು ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆ, ಅಕ್ಟೋಬರ್ 10. ಪ್ರತಿ ವರ್ಷ ವಿಶ್ವದಾದ್ಯಂತ ವರ್ಲ್ಡ್ ಮೆಂಟಲ್ ಹೆಲ್ತ್ ಫೆಡರೇಷನ್ ಇಂದ ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆಯನ್ನು ಆಚರಿಸ್ತಾರೆ. ಸೊ ಪ್ರತಿ ವರ್ಷ ಒಂದು ಥೀಮ್ ಹಿಡ್ಕೊಂಡು ಆಚರಿಸ್ತಾರೆ. ಈ ವರ್ಷ access to services, mental health in the times of catastrophe and emergencies ಅಂತ ಹೇಳ್ಬಿಟ್ಟು, ಅಂದ್ರೆ ತುರ್ತು ಪರಿಸ್ಥಿತಿಗಳಲ್ಲಿ, ಪ್ರವಾಹದ ಪರಿಸ್ಥಿತಿಗಳಲ್ಲಿ, ಯುದ್ಧದ ಪರಿಸ್ಥಿತಿಗಳಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆ ಗಮನ ಕೊಡಲಿಕ್ಕೆ ಅಂತ ಒಂದು ಫೋಕಸ್ ಮಾಡಿದ್ದಾರೆ. ಬಟ್ ನಾವಿರ್ತಕ್ಕಂಥ ಒಂದು ಜಾಗದಲ್ಲಿ ಅದು ಯಾವೂ ಇಲ್ಲ. ಸೊ ಹಾಗಾಗಿ ನಾವು ಸಾಮಾನ್ಯವಾದ ಮಾನಸಿಕ ಸಮಸ್ಯೆಗಳ ಬಗ್ಗೆ ನಾವು ಮಾತಾಡೋದು ಅತ್ಯಂತ ಸೂಕ್ತ ಅಂತ ನಾನು ಅನ್ಕೊಳ್ತೇನೆ. ಸೊ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಆರೋಗ್ಯ ಅಂತಕ್ಕಂಥದ್ದು ನಾವು ಕೇವಲ ದೈಹಿಕ ಆರೋಗ್ಯ ಅಲ್ಲ, ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕ ಆರೋಗ್ಯ ಮೂರು ಒಂದು ವಿಭಾಗ ಇದೆ. ನಾವು ಮಾನಸಿಕ ಆರೋಗ್ಯನ ನಿರ್ಲಕ್ಷ್ಯ ಮಾಡ್ತಾ ಬರ್ತೀವಿ. ಆ ನಿರ್ಲಕ್ಷ್ಯದಿಂದ ಅನೇಕ ಸಮಸ್ಯೆಗಳು ಜೀವನದಲ್ಲಿ ಆಗ್ತಾ ಹೋಗುತ್ತೆ. ಪ್ರಮುಖವಾಗಿ ನಮ್ಮಲ್ಲಿ ಏನಂತ ಹೇಳ್ತೀವಿ ಅಂದ್ರೆ ಟ್ರೀಟ್ಮೆಂಟ್ ಗ್ಯಾಪ್ ಅಂತ ಹೇಳ್ತೀವಿ. ಮಾನಸಿಕ ಆರೋಗ್ಯದ ಅರಿವಿನ ಕೊರತೆಯಿಂದ 100 ಜನರಿಗೆ ಮಾನಸಿಕ ಸಮಸ್ಯೆಗಳು ಬಂದ್ರೆ ಅವರಿಗೆ ಡಿಪ್ರೆಷನ್, ಖಿನ್ನತೆ ಬರ್ಬೋದು, ಆತಂಕ ಬರ್ಬೋದು, ಅಥವಾ ಓದಿನಲ್ಲಿ ಸಮಸ್ಯೆ ಬರ್ಬೋದು, ಮಕ್ಕಳಲ್ಲಿ ಏಕಾಗ್ರತೆಯ ಕೊರತೆ ಬರ್ಬೋದು, ಅಥವಾ ಆಲ್ಕೋಹಾಲು, ಸ್ಮೋಕಿಂಗು, ಗಾಂಜಾ ಈ ತರ ಒಂದು ವ್ಯಸನಗಳ ಸಮಸ್ಯೆಗಳು ಬರ್ಬೋದು, ಸಂಬಂಧಗಳಲ್ಲಿ ಗಂಡ ಹೆಂಡತಿ ಅಥವಾ ತಂದೆ ತಾಯಿ ಈ ಮಕ್ಕಳ ಒಂದು ಬಾಂಧವ್ಯದಲ್ಲಿ ಬಿರುಕುಗಳು ಬರಬಹುದು. ಇದು ಯಾವುದೇ ಸಂಬಂಧಗಳಲ್ಲಿ ಬಿರುಕುಗಳು ಅಥವಾ ಈ ಮಾನಸಿಕ ಒತ್ತಡಗಳು ಬಂದರೂ ಕೂಡ 100 ಜನಕ್ಕೆ ಈ ಸಮಸ್ಯೆಗಳು ಕಾಡಿದ್ರೆ ಕೇವಲ ಒಂದು 15ರಿಂದ 20% ಜನ ಮಾತ್ರ ಇದಕ್ಕೆ ಚಿಕಿತ್ಸೆಗೆ ಬರ್ತಾರೆ. ಅಂದ್ರೆ ಟ್ರೀಟ್ಮೆಂಟ್ ಗ್ಯಾಪ್ ಅಂತ ಹೇಳ್ಬಿಟ್ಟು ಒಂದು ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದು ಮೆಂಟಲ್ ಹೆಲ್ತ್ ಸರ್ವೆ ಅಂತ ಮಾಡಿದ್ದಾರೆ. ಆ ಸರ್ವೆಯಲ್ಲಿ ನಮಗೆ ಗೊತ್ತಾಗಿರ್ತದೆ treatment gap is around 75 to 85%. ಅಂದ್ರೆ 100 ಜನಕ್ಕೆ ಈಗ ಜ್ವರ ಬಂದ್ರೆ, 100 ಜನಕ್ಕೆ ಜ್ವರ ಬಂದ್ರೆ ಪ್ರಾಬ್ಲಿ ಒಂದು 80 ಜನ ಆಸ್ಪತ್ರೆಗೆ ಬರ್ತಾರೆ. ಆದ್ರೆ 100 ಜನಕ್ಕೆ ಡಿಪ್ರೆಷನ್ ಅಥವಾ ಆತಂಕ ಬಂದ್ರೆ ಅದ್ರಲ್ಲಿ ಕೇವಲ ಬರ್ತಕ್ಕಂಥದ್ದು 20% ಮಾತ್ರ ಅಂತ. ತುಂಬಾ ತೀವ್ರವಾಗಿದ್ದಾಗ ಮಾತ್ರ ಬರ್ತಾರೆ, ಸಣ್ಣದಾಗಿದ್ದಾಗ ಬಂದು ಅದನ್ನ ಯಾರು ಕೂಡ ಸರಿಪಡಿಸ್ಕೊಳ್ಳೋದಿಲ್ಲ. ಇದರಿಂದ ಅನೇಕ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ನಮಗೆ ಗೊತ್ತಿರುವ ಹಾಗೆ ವಿಶ್ವದಾದ್ಯಂತ 8 ಲಕ್ಷ ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಭಾರತದಲ್ಲಿ 1.5 ಲಕ್ಷ ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಪ್ರತಿ 40 ನಿಮಿಷಕ್ಕೆ ಒಬ್ಬ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇಷ್ಟು ಗಂಭೀರವಾದ ವಿಷಯ ಇದೆ. ಮಾನಸಿಕ ಆರೋಗ್ಯದ ಒಂದು ನಿರ್ಲಕ್ಷ್ಯದಿಂದ ಕೇವಲ ಬರೀ ಖಿನ್ನತೆಗೆ ಹೋಗೋದು, ಆತಂಕಕ್ಕೆ ಹೋಗೋದು, ವ್ಯಸನಗಳಿಗೆ ಹೋಗೋದು, ಸಂಬಂಧಗಳಲ್ಲಿ ಬಿರುಕು ಜೊತೆಗೆ ಆತ್ಮಹತ್ಯೆಗಳಾಗ್ತಾ ಇದೆ. ಇದು ತುಂಬಾ ಚಿಂತನಕಾರಿಯಾದ ಒಂದು ವಿಷಯ. ಸೊ ಹಾಗಾಗಿ ಅದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು. ತಿಳ್ಕೊಂಡು ಸಾಮಾನ್ಯವಾದ ಮಾನಸಿಕ ಸಮಸ್ಯೆಗಳು ಯಾವ್ಯಾವು? ಮೋಸ್ಟ್ ಕಾಮನೆಸ್ಟ್ ಬಂದ್ಬಿಟ್ಟು ಡಿಪ್ರೆಷನ್ ಅಂತ ಹೇಳ್ತೀವಿ, ಮಾನಸಿಕ ಖಿನ್ನತೆ ಅಂತ ಹೇಳ್ತೀವಿ. ಖಿನ್ನತೆ ಅಂದ್ರೆ ಏನು? ಈಗ ಸಾಮಾನ್ಯವಾಗಿ ನಮ್ಗೆ ಯಾರೋ ಒಬ್ರು ಯಾರೋ ಬೈತಾರೆ ಅನ್ಕೊಳ್ಳಿ, ಅಥವಾ ಯಾರೋ ನಮಗೆ ಮಾತಾಡಿಸ್ತಿಲ್ಲ, ಅಥವಾ ನಾವು ಯಾವ್ದೋ ಒಂದು ವಸ್ತು ಕಳ್ಕೊಂಡ್ವಿ, ಅವಾಗ ನಮಗೆ ಬೇಸರ ಆಗ್ತಕ್ಕಂಥದ್ದು ಸಹಜ.
ಆದರೆ ಆ ಬೇಸರಕ್ಕೂ ಖಿನ್ನತೆಗೂ ಬಹಳ ಡಿಫ್ರೆನ್ಸ್ ಇದೆ. ಬೇಸರ ಅಂತಕ್ಕಂಥ ಸದಾಕಾಲ ಅದು ಬೇಸರ ಇದ್ದು ಯಾವುದೇ ವಿಷಯಕ್ಕೆ ನಮ್ಗೆ ಆಸಕ್ತಿ ತೋರೋದಿಲ್ಲ. ನಾವು ಕೆಲಸ ಮಾಡ್ತಾ ಇದ್ರೆ ಕೆಲಸದಲ್ಲಿ ಆಸಕ್ತಿ ಇರಲ್ಲ, ಓದ್ತಾ ಇದ್ರೆ ಓದಿನಲ್ಲಿ ಆಸಕ್ತಿ ಇರೋದಿಲ್ಲ. ಅದೇ ರೀತಿ ನಮಗೆ ಒಂದು ಡಿಪ್ರೆಷನ್ ಅಂತಕ್ಕಂಥದ್ರಲ್ಲಿ ಮಾನಸಿಕವಾಗಿ ನಮಗೆ ಕುಗ್ಗುತ್ತಾ ಹೋಗ್ತೀವಿ, ನಮ್ಗೆ ಯಾವ್ದ್ರಲ್ಲೂ ಕೆಲಸ ಚಟುವಟಿಕೆ ಆಸಕ್ತಿ ಬರೋದಿಲ್ಲ, ನಿದ್ರಾಹೀನತೆ ಆಗುತ್ತೆ, ಬೇಸರ ಆಗ್ತಾ ಹೋಗುತ್ತೆ, ಹೊಟ್ಟೆ ಹಸುವಾಗೋದಿಲ್ಲ, ನಿದ್ರೆ ಬರೋದಿಲ್ಲ. ಅದೇ ರೀತಿ ideas of worthlessness and hopelessness ಅಂತೇಳಿ, ಅಂದ್ರೆ ಜೀವನದಲ್ಲಿ ನನಗೆ ಮುಂದೆ ಭವಿಷ್ಯದಲ್ಲಿ ನನಗೇನು ಒಳ್ಳೇದಾಗುವಂಥದ್ದು ಏನಿಲ್ಲ, ನನ್ನ ಬದುಕೇನು ಪ್ರಯೋಜನ, ನಾನು ಇದ್ದೇನು ಪ್ರಯೋಜನ, ನನ್ನ ಯಾರು ಪ್ರೀತಿ ಮಾಡಲ್ಲ, ನಮ್ಮವರೇ ನನಗೆ ದ್ವೇಷಿಸ್ತಾರೆ, ಈ ಥರ ಎಲ್ಲ ನಕಾರಾತ್ಮಕ ಆಲೋಚನೆಗಳು, ಚಿಂತೆಗಳು ತುಂಬಾ ಬರ್ತಾ ಹೋಗುತ್ತೆ. ಆ ಬರೋದ್ರಿಂದ ಮನುಷ್ಯನಿಗೆ ಕುಗ್ತಾ ಹೋಗ್ತಾನೆ, ಆತ್ಮಸ್ಥೈರ್ಯ ಕಳ್ಕೊಳ್ತಾ ಹೋಗ್ತಾನೆ. ಕಳ್ಕೊಂಡು ಅವನ ಕೆಲಸ, ಓದು ಎಲ್ಲದನ್ನು ಕೂಡ ನಿರ್ಲಕ್ಷ್ಯ ಮಾಡ್ತಾ ಜೀವನದಲ್ಲಿ ಸೋಲಿನ ಅನುಭವ ಮಾಡ್ತಾನೆ. ಇದು ಕೇವಲ ಭಾವನೆಯಿಂದ ಆಗೋದಷ್ಟೇ ಅಲ್ಲ, ಮೆದುಳಿನಲ್ಲಿ ಆಗ್ತಕ್ಕಂಥ ರಾಸಾಯನಿಕ ದ್ರವಗಳ ಬದಲಾವಣೆಯಿಂದ. ನಮ್ಮ ಬ್ರೈನ್ನಲ್ಲಿ ಶತಕೋಟಿ ನರಗಳಿರುತ್ತೆ, ಆ ನರಗಳ ಮಧ್ಯೆ ಸಂವಹನೆಗೆ ಕೆಲವು ರಾಸಾಯನಿಕ ದ್ರವಗಳಿರುತ್ತೆ, ಸೆರೆಟೋನಿನ್, ಡೋಪಮಿನ್, ನಾನ್ ಎಪಿನೆಫ್ರಿನ್, ಅಸ್ಟೈಲ್ಕೋಲಿನ್ ಅಂತ ಹೇಳ್ತೀವಿ. ಡಿಪ್ರೆಷನ್ ಅಲ್ಲಿ ಆ ರಾಸಾಯನಿಕ ದ್ರವಗಳ ಕೊರತೆ ಆಗ್ತಾ ಹೋಗುತ್ತೆ, ಸೆರೆಟೋನಿನ್ ಕೊರತೆ ಆಗ್ತಾ ಹೋಗುತ್ತೆ. ಸೊ ಎಷ್ಟೋ ಜನಕ್ಕೆ ಜೀವನದಲ್ಲಿ ಎಲ್ಲಾ ಚೆನ್ನಾಗಿರುತ್ತೆ, ಆದ್ರೂ ಡಿಪ್ರೆಷನ್ಗೆ ಹೋಗಿರ್ತಾರೆ. ವೈವಾಹಿಕವಾಗಿ ಅಥವಾ ಆರ್ಥಿಕವಾಗಿ ಎಲ್ಲ ಸಾಮಾಜಿಕ ಎಲ್ಲದೂ ಚೆನ್ನಾಗಿರ್ತಾರೆ, ಆದ್ರೂ ಕೂಡ ಆಸಕ್ತಿ ಇರಲ್ಲ, ಉತ್ಸಾಹ ಇರಲ್ಲ, ಈ ತರ ಆಗ್ತಾ ಹೋಗುತ್ತೆ. ಸೊ ಅಂಥವರಲ್ಲೂ ಕೂಡ ನಾವು ಟ್ರೀಟ್ಮೆಂಟ್ ಅಂತ ಮಾಡಿದಾಗ ಕೇವಲ ಆಪ್ತ ಸಮಾಲೋಚನೆ, ಕೌನ್ಸಿಲಿಂಗ್ ಜೊತೆಗೆ ಆ ಬ್ರೈನಲ್ಲಿ ಇರ್ತಕ್ಕಂಥ ರಾಸಾಯನಿಕ ದ್ರವನ ಇಂಪ್ರೂವ್ ಮಾಡ್ಲಿಕ್ಕೆ ಆಂಟಿ ಡಿಪ್ರೆಸೆಂಟ್ ಮಾತ್ರೆಗಳಂತ ಕೊಡ್ತೀವಿ. ಅದು ತಗೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಅದ್ರ ಬಗ್ಗೆ ಯಾವುದೇ ರೀತಿ ಸ್ಟಿಗ್ಮಾ ಬೇಡ, ಅಯ್ಯೋ ಮಾತ್ರೆ ತಗೊಂಡ್ಬಿಟ್ರೆ ಅದನ್ನ ನಾವು ಅಡಿಕ್ಟ್ ಆಗ್ಬಿಡ್ತೀವ, ಬೇರೆ ರೀತಿಯಾದ ಆಲೋಚನೆಗಳು, ತಪ್ಪು ಗ್ರಹಿಕೆಗಳು ನಮ್ಮ ಸಮಾಜದಲ್ಲಿ ತುಂಬಾ ಇದೆ. ಈಗ ನಾವು ಬಿಪಿಗೆ ಮಾತ್ರೆ ತಗೊಳ್ತೀವಿ, ಶುಗರಿಗೆ ತಗೊಳ್ತೀವಿ, ಥೈರಾಯ್ಡಿಗೆ ತಗೊಳ್ತೀವಿ, ನಮಗೇನ ಕೈಕಾಲು ಮುರಿದೋದ್ರೆ, ಫ್ರಾಕ್ಚರ್ ಆದ್ರೆ ತಗೊಳ್ತೀವಿ ಅಲ್ವಾ? ಅದೇ ರೀತಿ ಇದು ಕೂಡ ವಿಶ್ವ ಆರೋಗ್ಯ ಸಂಸ್ಥೆ, ಭಾರತೀಯ ಸರ್ಕಾರ, ICMR ಎಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳಿಂದ ಪ್ರಮಾಣೀಕೃತವಾಗಿರ್ತಕ್ಕಂಥ ಮಾತ್ರೆಗಳೇ ಇವು. ಸೇಫ್ ಮಾತ್ರೆಗಳು, ತಗೊಳ್ಳೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಇನ್ನ ಪ್ರಮುಖವಾಗಿ ಬರ್ತಕ್ಕಂಥ ಆತಂಕ ರೋಗ ಅಂತ ಹೇಳ್ತೀವಿ, ಆಂಗ್ಸೈಟಿ ಡಿಸಾರ್ಡರ್. ಈಗ ಬಹಳಷ್ಟು ಜನ ಇರ್ತಾರೆ, ತುಂಬಾ ಧೈರ್ಯವಾಗಿ ಮಾತಾಡ್ತಿರ್ತಾರೆ, ಆದ್ರೆ 4 ಜನದ ಮುಂದೆ ಬಂದು ಮಾತಾಡಿ ಅಂತ ಅವ್ರಿಗೆ ಗಾಬರಿ ಆಗುತ್ತೆ, ಎದೆ ಬಡಿತ ಜಾಸ್ತಿ ಆಗುತ್ತೆ. ಎಕ್ಸಾಮ್ ಅಲ್ಲಿ ಟೀಚರ್ ಮುಂದೆ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಆಗೋದಿಲ್ಲ, ಒಂದು ಸ್ಪೀಚ್ ಕೊಡ್ಲಿಕ್ಕೆ ಆಗೋದಿಲ್ಲ, ಇದು ಕೂಡ ಆಂಗ್ಸೈಟಿ ಆಗುತ್ತೆ. ಎಷ್ಟೋ ಜನಕ್ಕೆ ಅಲ್ಯಾರೋ ಹಾರ್ಟ್ ಅಟ್ಯಾಕ್ ಆಗ್ತಿರೋದ್ರು, ಇವ್ರಿಗೇನೋ ಆಯ್ತು, ಡೆತ್ ಆಯ್ತು ಅಂದ್ರೆ ಇವ್ರಿಗೆ ಗಾಬರಿ ಶುರು ಆಗ್ತದೆ, ಎದೆ ಬಡಿತ ಜಾಸ್ತಿ ಆಗೋದು, ಕೈಕಾಲು ನಡ್ಕ ಬರೋದು, ನನಗೇನೋ ಆಗ್ಬಿಡುತ್ತೆ, ತೀವ್ರತರವಾದ ಆತಂಕ. ಸೊ ಇದು ಕೂಡ ಮೆದುಳಲ್ಲಿ ಆಗ್ತಕ್ಕಂಥ ರಾಸಾಯನಿಕ ದ್ರವಗಳ ಬದಲಾವಣೆ ಮತ್ತು ನಾವು ಯಾವ ರೀತಿ ಆಲೋಚನೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೂ ಕೂಡ ಎಲ್ಲದಕ್ಕೂ ಬಯಾಲಜಿಕಲ್, ಸೈಕಾಲಜಿಕಲ್ ಮತ್ತೆ ಸೋಷಿಯಲಾಜಿಕಲ್ ಅಂತೀವಿ. ರಾಸಾಯನಿಕ ದ್ರವಗಳ ಬದಲಾವಣೆಗೆ ಮಾತ್ರೆಗಳ ಅವಶ್ಯಕತೆ ಇದೆ. ಮತ್ತೆ ನಮ್ಮ ಭಾವನೆಗಳನ್ನ, ನಮ್ಮ ಆಲೋಚನಾ ಧಾಟಿಯನ್ನ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಆಪ್ತ ಸಮಾಲೋಚನೆ ಅಥವಾ ಕೌನ್ಸಿಲಿಂಗ್ ಬೇಕಾಗುತ್ತೆ. ಸೊ ಇದೆಲ್ಲದನ್ನು ಒಳಗೊಂಡು ನಾವು ಒಂದು ಚಿಕಿತ್ಸೆ ಅಂತ ಕೊಟ್ಟಾಗ ಮನುಷ್ಯ ಆ ಒಂದು ಖಿನ್ನತೆಯಿಂದ, ಆತಂಕದಿಂದ ಹೊರಗೆ ಬರ್ತಾನೆ.
ಇದನ್ನ ನಾವು ಅರ್ಥ ಮಾಡ್ಕೊಂಡಷ್ಟು ನಮ್ಮ ಅಕ್ಕಪಕ್ಕ ಯಾರೇ ಈ ಥರ ಖಿನ್ನತೆ, ಡಿಪ್ರೆಷನ್ಗೆ ಒಳಗಾಗಿದ್ರೆ, ಆತಂಕಕ್ಕೆ ಒಳಗಾಗಿದ್ರೆ ಅವರಿಗೆ ನಾವು ಸಹಾಯ ಹಸ್ತ ಚಾಚಬೇಕಾಗುತ್ತೆ. ಅದು ಬಹಳ ಮುಖ್ಯ. ಎಷ್ಟೋ ಸರಿ ಆತ್ಮಹತ್ಯೆ ಮಾಡ್ಕೊಳ್ಳೋರು ಎಲ್ಲೋ ಒಮ್ಮೆ ಹೇಳಿರ್ತಾರೆ, ಏನಂತ, ನನಗೆ ಜೀವನ ತುಂಬಾ ಇದಾಗಿದೆ, ನನ್ನ ಬದುಕೇನು ಪ್ರಯೋಜನ ಇಲ್ಲ, ನಾನು ಸಾಯ್ಬೇಕು ಅಂತ ಎಕ್ಸ್ಪ್ರೆಸ್ ಮಾಡಿರ್ತಾರೆ. ಕೇಳಿಸ್ಕೊಂಡಿರ್ತಾರೆ ರಿಲೇಟಿವ್ಸು, ಫ್ರೆಂಡ್ಸು, ಏ ಬೇಡ ನಿನಗೇನಾಗಿದೆ, ಆರಾಮಿದೆಯಲ್ಲ ಅಂತ ಹೇಳ್ಬಿಟ್ಟು ಅದನ್ನು ನಿರ್ಲಕ್ಷ್ಯ ಮಾಡಿರ್ತೀವಿ. ಆ ನಿರ್ಲಕ್ಷ್ಯ ಮಾಡೋದ್ರಿಂದ ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಈ ಥರ ಆಗೋಗಿರುತ್ತೆ. ಸೊ ಅಂಥವ್ರನ್ನ ತಮ್ಮಲ್ಲಿ ಆದಷ್ಟು ಆತ್ಮಸ್ಥೈರ್ಯ ತುಂಬಿ ಅವರಿಗೆ, ಅದಾಗ್ಯೂ ಕೂಡ ಅವರು ಒಂಥರ ಬೇಸರದಲ್ಲಿದ್ದಾರೆ, ಖಿನ್ನತೆಯಲ್ಲಿದ್ದಾರೆ ಅಂತ ಹೇಳಿದ್ರೆ ಅಂಥವ್ರಿಗೆ ಮನೋವೈದ್ಯರ ಬಳಿ ಕರ್ಕೊಂಡ್ಬರೋದು ಅತ್ಯವಶ್ಯಕ, ಬಹಳ ಮುಖ್ಯ. ನೀವು ಒಂದು ಪ್ರಾಣ ಉಳಿಸಿದಷ್ಟು ನಿಮಗೆ ಪುಣ್ಯ ಬರುತ್ತೆ. ಅದನ್ನ ನಾವು ಬಹಳ ತಿಳುವಳಿಕೆ ತಗೊಳ್ಳೋದು ಬಹಳ ಮುಖ್ಯವಾಗಿದೆ. ಅದೇ ರೀತಿ ಇನ್ನ ಹಿರಿಯ ನಾಗರಿಕರಲ್ಲಿ ಕೆಲವು ಮಾನಸಿಕ ಸಮಸ್ಯೆ ಬರುತ್ತೆ. ಡಿಮೆನ್ಷಿಯಾ ಅಂತ ಹೇಳ್ತೀವಿ. ಡಿಮೆನ್ಷಿಯಾ ಅಂತ ಹೇಳಿದ್ರೆ ಮರೆಗುಳಿತನ. ಮುಂಚೆ ಎಷ್ಟು ಅವರು ಚಟುವಟಿಕೆಯಿಂದ ಲವಲವಿಕೆಯಿಂದ ಇದ್ದವರು ಇತ್ತೀಚೆಗೆ ಬೆಳಗ್ಗೆ ತಿಂಡಿ ತಿಂದಿರೋದು ಮರ್ತೋಗುತ್ತೆ, ನಿನ್ನೆ ಯಾರು ಬಂದಿದ್ರು ಅದು ಮರ್ತೋಗ್ತದೆ, ದುಡ್ಡು ಯಾರಿಗೆ ಕೊಟ್ಟಿದೆ ಮರ್ತೋಗ್ಬೋದು, ಪಾಸ್ವರ್ಡ್ ಮರ್ತೋಗ್ಬೋದು, ಅಥವಾ ಮನೆಯಿಂದ ಹೊರಗೆ ಹೋಗಿರ್ತಾರೆ, ವಾಪಸ್ ಮನೆಗೆ ದಾರಿ ಅವ್ರಿಗೆ ಗೊತ್ತಾಗೋದಿಲ್ಲ, ಕಳೆದು ಹೋಗ್ಬಿಡ್ತಾರೆ. ಮೊಬೈಲ್ ಎಲ್ಲಿಟ್ಟೆ, ವಾಚ್ ಎಲ್ಲಿಟ್ಟೆ, ಉಂಗುರ ಎಲ್ಲಿಟ್ಟೆ, ಇದನ್ನು ಮರೀತಕ್ಕಂಥದ್ದು ಸಣ್ಣ ಪುಟ್ಟ ಆಗುತ್ತೆ. ಮತ್ತೆ ಅವರ ದೈನಂದಿನ ಚಟುವಟಿಕೆಗಳು, ಒಂದು ಮುಖ ತೊಳ್ಕೊಳ್ಳೋದು, ಸ್ನಾನ ಮಾಡ್ತಕ್ಕಂಥದ್ದು, ಕ್ಲೀನ್ ಆಗಿರ್ತಕ್ಕಂಥದ್ದು, ಅದು ಕೂಡ ಅವ್ರ ಕೈಲಿ ಮಾಡ್ಲಿಕ್ಕೆ ಕಷ್ಟ ಕಷ್ಟ ಆಗ್ತಾ ಹೋಗಿರುತ್ತೆ. ಅಂದ್ರೆ ಅವ್ರು ಮರ್ತು ಹೋಗ್ತಾ ಹೋಗ್ತಾರೆ. ಜೊತೆಗೆ ಅವ್ರು ಮಾತಾಡ್ಲಿಕ್ಕೆ ಸ್ಕಿಲ್ಸ್ ಕಡಿಮೆ ಆಗ್ತಾ ಹೋಗುತ್ತೆ, ನಿದ್ರಾಹೀನತೆ ಆಗ್ಬೋದು, ಒಬ್ಬೊಬ್ರಿಗೆ ಇರಿಟೇಷನ್, ಸಿಟ್ಟು ಇದು ಕೂಡ ಬರ್ಬೋದು. ಸೊ ಹಾಗಾಗಿ ಇದನ್ನೆಲ್ಲ ನಾವು ಬಹಳ ಬೇಗ ಐಡೆಂಟಿಫೈ ಮಾಡೋದು ಬಹಳ ಮುಖ್ಯ. ಯಾಕೆ ಈ ಕಾರ್ಯಕ್ರಮಗಳು ಮಾಡ್ತೀವಿ ಅಂದ್ರೆ ಸಾಮಾನ್ಯ ಜನಕ್ಕೂ ಅದ್ರ ಬಗ್ಗೆ ಅರಿವಿದ್ರೆ ನೀವು ಐಡೆಂಟಿಫೈ ಮಾಡೋದು ಬಹಳ ಈಸಿ. ಬಹಳ ಸರಿ ಏನಾಗುತ್ತೆ, 60ಕ್ಕೆ ಅರಳೋ ಮಾಡೋ, ವಯಸ್ಸಾಗಿದೆ ಬಿಡು, ಸಣ್ಣ ಪುಟ್ಟ ಮರಿತಾ ಇದಾರೆ, ನಾವ್ಯಾಕೆ ಟೆನ್ಷನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನ ಹಾಗೇ ಮುಂದೆ ತಳ್ತಾ ಹೋಗ್ತೀವಿ. ಆ ಮುಂದೆ ತಳ್ಳೋದ್ರಿಂದ ಡಿಮೆನ್ಷಿಯಾ ಸಿವಿಯರ್ ಆದಾಗ ಕರ್ಕೊಂಡ್ಬರ್ತಾರೆ ಆಸ್ಪತ್ರೆಗೆ, ಅವಾಗ ಅಷ್ಟು ಸ್ಪಂದಿಸೋದಿಲ್ಲ ಟ್ರೀಟ್ಮೆಂಟ್ಗೆ. ಅರ್ಲಿ ಸ್ಟೇಜಸ್ ಅಲ್ಲಿ ಕರ್ಕೊಂಬಂದ್ರೆ ಚಿಕಿತ್ಸೆಗೆ ಬಹಳ ಫಲಕಾರಿ ಆಗುತ್ತೆ, ಅವರು ಸ್ಪಂದಿಸ್ತಾರೆ, ಅವ್ರ ನೆನಪಿನ ಶಕ್ತಿ ಎಷ್ಟು ಮಟ್ಟಿಗೆ ಸ್ವಲ್ಪನಾರ ಇಂಪ್ರೂವ್ ಆಗುತ್ತೆ, ಮತ್ತೆ ಕಡಿಮೆ ಆಗೋದು ಕೂಡ ನಿಲ್ಲುತ್ತೆ, ಅವರ ದೈನಂದಿನ ಚಟುವಟಿಕೆಗಳು ಅವರೇ ಮಾಡ್ಕೊಳ್ಳೋಷ್ಟು ಇದಾಗ್ತಾ ಹೋಗುತ್ತೆ. ಸೊ ಹೀಗೆ ಹತ್ತು ಹಲವಾರು ವಿಷಯಗಳಿದೆ. ಸೊ ಇದಿಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು. ನಾವು ಮಾನಸಿಕ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ, ಅದ್ರ ಬಗ್ಗೆ ಅರಿವು ಮೂಡಿಸೋಣ, ನಾವೆಲ್ಲರೂ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲೇ ಮಕ್ಕಳಿಂದ ಹಿಡಿದು ವೃದ್ಧರಿಂದ ಹಿಡಿದು ಅಥವಾ ವಯಸ್ಸಿಗೆ ಬಂದಿರೋ ಯಾವುದೇ ಇದ್ರೂ ಕೂಡ ಅವರಿಗೆ ಮಾನಸಿಕ ಸಮಸ್ಯೆ ಇದ್ರೆ ಆ ಮಾನಸಿಕ ಸಮಸ್ಯೆ ಬಗ್ಗೆ ನಾವು ಒಂದು ಸಹಾಯ ಹಸ್ತ ಚಾಚೋಣ, ಮತ್ತೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಆಪ್ತ ಸಮಾಲೋಚನೆ ಮತ್ತೆ ಚಿಕಿತ್ಸೆಯನ್ನು ಕೊಡಿಸೋಣ ಅಂತ ನಮ್ಮ ಒಂದು ಮನವಿ. ತಾವೆಲ್ಲ ಆತ್ಮೀಯವಾಗಿ ಈ ವಿಷಯವನ್ನ ಕೇಳಿದ್ದೀರಾ, ತಮಗೆ ಹೃತ್ಪೂರ್ವಕ ಧನ್ಯವಾದಗಳು.